Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಗವ್ವಲು ಹೇಳಿ ಆಂಧ್ರ ಸ್ಪೆಷಲ್. ಅಲ್ಲೆಲ್ಲ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್ ಅದು ತಿನ್ನೋಕ್ಕೆ. ನಾನೊಂಚೂರು ಚೇಂಜ್ ಮಾಡಿ ರಾಗಿ ಮತ್ತು ಗೋಧಿ ಹಿಟ್ಟು ಹಾಕಿ ಮಾಡ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡಿ, ಒಂದು ಲೋಟ ರಾಗಿ ಹಿಟ್ಟು ತಗೊಂಡಿದ್ದೆ, ಹಾಗೆ ಒಂದು ಲೋಟ ಗೋಧಿ ಹಿಟ್ಟು ತಗೊಂಡಿದ್ದೆ. ಇದಕ್ಕೊಂಚೂರು ಒಂದು ಟೇಬಲ್ ಚಮಚ ತುಪ್ಪ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಬೇಕಾದಷ್ಟು ನೀರು ಹಾಕೊಂಡು ಒಳ್ಳೆ ಗಟ್ಟಿ ಕಲಿಸ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಒಂದು ಬದಿ ಎಣ್ಣೆ ಇಟ್ಕೊಂಡಿದ್ದೆ, ಒಂದು ಬದಿ ಬೆಲ್ಲ, ಒಂದು ಲೋ ಎರಡು ಲೋಟಕ್ಕೆ ಒಂದು ಲೋಟ ಬೆಲ್ಲ ಬೇಕಾದ ಫ್ರೆಂಡ್ಸ್. ಇದನ್ನು ಸಹ ಒಲೆ ಮೇಲೆ ಇಟ್ಕಂತೆ. ನೋಡಿ ಫ್ರೆಂಡ್ಸ್, ಬೆಲ್ಲ ಸಹ ಒಂದು ಬದಿ ಪಾಕಕ್ಕೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಲಾಯಕ್ ಮಾಡಿ ಹೀಗೆ ಸರಿ ಕಲಿಸ್ಕೊಳಕ್ಕೆ ಇದನ್ನು. ನೋಡಿ ಫ್ರೆಂಡ್ಸ್, ಹೀಗೆ ಕಟ್ ಮಾಡ್ಕೊಂಡ್ಕೆಲ್ಲ ಉದ್ದು ಉದ್ದ ಬ ಇದು ಮಾಡ್ಕೊಂಡಿದೆ, ಉದ್ದು ಉದ್ದು ಮಾಡ್ಕೊಂಡು ಎಲ್ಲ ಹೀಗೆ ಕಟ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಅದಕ್ಕೆ ಅದಕ್ಕೆ ಹೇಳೋ ಒಂದು ಮೆಷಿನ್ ಇರುತ್ತೆ. ನಾನೀಗ ಬಾಯಿ ಚೀಲದಲ್ಲೇ ಮಾಡ್ತಾಯಿದ್ದೆ. ನೋಡಿ, ಹೀಗೆ ಮಾಡ್ಕೊಂಡ್ರೆ ಸರಿ ಅಲ್ಲ. ಒಂದು ಸಲ ಇದೇ ಥರ ಮಾಡಿದೆ ನಾನು. ಆದರೆ ಈ ಸಲ ಹಿಟ್ಟು ಸ್ವಲ್ಪ ರಾಗಿ ಹಿಟ್ಟು ಗೋಧಿ ಹಿಟ್ಟು ಹಾಕೊಂಡಿದ್ದಷ್ಟೇ. ಕೂತ್ಕೊಂಬ ಸುಮಾರು ಮಾಡಿ ಇಟ್ಕೊಂಡಿದ್ದೆ. ನಾವು ಉಂಡೆ ಮಾಡಿದ್ರೆ ಸುಮಾರು ಟೈಮ್ ವೇಸ್ಟ್ ಆದ ಫ್ರೆಂಡ್ಸ್. ಹೀಗೆ ಉದ್ದು ಉದ್ದ ಮಾಡ್ಕೊಂಡು ಚೂರೆಲ್ಲ ಕಟ್ ಮಾಡ್ಕೊಂಡು ಬಿಟ್ಟರೆ ಸುಲಭ ಆಯ್ತು ನಮ್ಮ ಕೆಲಸ. ಇದಂತೂ ಒಂದು ಸಾಂಪ್ರದಾಯಿಕ ತಿಂಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಆಂಧ್ರದಲ್ಲಿ ಹೆಣ್ಮಕ್ಳಿಗೆ ಮದುವೆ ಆದರೆ ಇದನ್ನೆಲ್ಲ ಮಾಡಿ ಕೊಡ್ತಾರೆ ಹೆಣ್ಮಕ್ಳಿಗೆ. ಟ್ರೆಡಿಷನಲ್ ತಿಂಡಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಹಿಂದಿನ ಕಾಲದಿಂದ ಮಾಡಿಕೊಂಡು ಬರ್ತಾ ಇದ್ದದ್ದು. ಈಗ ಮಾತ್ರ ಎಲ್ಲದಕ್ಕೆ ಯಾವ್ಯಾವ ಹಿಟ್ಟು ಬದಲಾವಣೆ ಒಂಚೂರು ರಾಗಿ ಹಿಟ್ಟಾಗಿ ಮಾಡಿದ್ದು ನಾನು. ಅಂದರೆ ಮೈದಾ ಹಿಟ್ಟಲ್ಲೇ ಮಾಡೋದು ಫ್ರೆಂಡ್ಸ್ ಇದು. ನೋಡಿ, ಇದನ್ನೀಗ ಇಷ್ಟನ್ನೇ ಎಣ್ಣೆಗೆ ಹಾಕಂತೆ. ರಾಗಿ ಸ್ವಲ್ಪ ಮೈದಾ ಹಿಟ್ಟಿಗಿಂತ ರಾಗಿ ಹೆಲ್ತಿಗೆ ಒಳ್ಳೇದಲ್ಲ, ಹಾಗೆ ನಾನು ರಾಗಿ ಹಿಟ್ಟಿದ್ದು ಮಾಡಿ ತೋರಿಸಿದ್ದೆ.
ಹ್ಞೂ ಫ್ರೆಂಡ್ಸ್, ರೋಸ್ಟ್ ಆದಂಗಿತ್ತು. ಇನ್ನೊಂದು ನಿಮಿಷ ಒಂದು ಸಲ ನೋಡಿಕೊಂಡು ಸಮ ಕರೆಕ್ಟ್ ಗರಿ ಗರಿ ಬಂತ ನೋಡ್ತೇವೆ ಒಂದ್ಸಲ ನೋಡ್ಕೊಂಡ್ಬಿಡೋಣ ಫ್ರೆಂಡ್ಸ್. ಇದನ್ನು ತಕಂಬ ನೋಡಿ ಫ್ರೆಂಡ್ಸ್, ಬೆಲ್ಲ ಪಾಕ ಆಯಿತು. ಒಂಚೂರು ಹೀಗೆ ಪ್ಲೇಟಿಗೆ ಹಾಕಿ ನೋಡಿ, ಒಂಚೂರು ಹೀಗೆ ಒಂಚೂರು ಬೆಣ್ಣೆ ಥರ ಬಂದರೆ ಸಾಕು ನೋಡಿ. ಅಷ್ಟೇ ಇದು. ಇನ್ನು ಇಟ್ಕೊಂಡು ಹೀಗೆ ಹೀಗೆ ಒಂದು ಬೆಣ್ಣೆ ಥರ ಬಂದರೆ ಸಾಕು, ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ಇದನ್ನು ಬೆಲ್ಲದ ಪಾಕಕ್ಕೆ ಹಾಕ್ಯಂತ ಇದ್ದೆ. ಇನ್ನೊಂದು ಬಾಣಲೆ ಕಾಸುಕ್ಕಿತ್ತಲ್ಲ, ಇದನ್ನೀಗ ತೆಗೆದು ಬೌಲ್ಗೆ ಹಾಕಂತೆ. ಬಿಸಿಯಾದ ಗವ್ವಲು ರೆಡಿಯಾಗಿದೆ. ಇನ್ನೂ ಬಿಸಿ ಬಿಸಿ ಇತ್ತು. ಸರಿ ಬೆಲ್ಲ ಬೆಲ್ಲ ಸಪ್ರೇಟ್ ಸಪ್ರೇಟ್ ಆಯ್ತು ಫ್ರೆಂಡ್ಸ್. ಸರಿ ಡ್ರೈ ಆದಮೇಲೆ ಇನ್ನು ಬಿಸಿ ಇದ್ದ ಕಾರಣ ಹೀಗೆ ಇತ್ತದು. ಏಲಕ್ಕಿ ಹುಡಿ ಒಂದು ಹಾಕಿ ಹಾಕಿದ್ದು ನಾನು ತೋರಿಸ್ಲಿಲ್ಲ, ಹಾಕಿದೆ ನೆನಪಾಯ್ತು ನನಗೆ. ಏಲಕ್ಕಿ ಹುಡಿ ಹಾಕಂತ ಎಂಡಿಗೆ ನೋಡಿ ಎಷ್ಟು ಗರಿ ಗರಿಯಾಗಿ. ಒಂದು ಹೇಳ ಹೇಳಬೇಕಂತೆ ಅಂತಂದರೆ, ಈಗ ಮೈದಾ ಹಿಟ್ಟಿದಿಂದ ಮಾಡಿದ್ರೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಆ ರುಚಿ ಇರೋದಿಲ್ಲ, ಆದರೆ ಹೆಲ್ತ್ ವೈಸು ಇದು ಒಂದು ರುಚಿಯ. ಬೆಲ್ಲ ಅಲ್ಲ, ಎಷ್ಟಂದ್ರೆ ಬೆಲ್ಲ ಪಾಕದಲ್ಲಿ ಇತ್ತಲ್ಲ, ರುಚಿ ಆಯಿತು ಫ್ರೆಂಡ್ಸ್. ಇದು ಸಹ ಹೆಲ್ತ್ ಹೆಲ್ತ್ ರೀತಿಯಿಂದ ಮಕ್ಕಳು ಸಹ ಇಡೀ ದಿನ ತಿಂತಾಯಿದ್ರು ಏನಾಗೋದಿಲ್ಲ ಇದು. ಹಾಗೆ ಅಷ್ಟು ರುಚಿ ಆಯ್ತು ಫ್ರೆಂಡ್ಸ್ ಇದು ರಾಗಿ ಗವ್ವಲು ಹೇಳಿ. ಆಂಧ್ರ ತುಂಬ ಟ್ರೆಡಿಷ್ನಲ್ ತಿಂಡಿ ಅಂತ ಹೇ ಅಲ್ಲೆಲ್ಲ ಅಷ್ಟು ಇಷ್ಟ ಎಲ್ಲರಿಗೂ ಅಲ್ಲಿ ಅವುಗಳಿಗೆ ಟ್ರೆಡಿಷ್ನಲ್ ತಿಂಡಿ ಹೇಳಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.